ಹಲೋ ಎಲ್ರಿಗೂ ನಮಸ್ತೆ. ಇವತ್ತು ಕಿರು ದೀಪಾವಳಿ. ಕಿರು ದೀಪಾವಳಿಗೆ ಒಂದು 3 kg ಅಕ್ಕಿ ನೆನೆಸಿದ್ದೀವಿ ಕಜ್ಜಾಯ ಮಾಡೋದಕ್ಕೆ. ಇದು ಬಾಗ್ನಕ್ಕೆ ಮರ ಇಡ್ತೀವಿ ದೇವ್ರಿಗೆ, ಹಾಗಾಗಿ ಮರಗಳನ್ನ ಚೆನ್ನಾಗಿ ಒಂದು ಸ್ವಲ್ಪ ತೊಳ್ಕೊಂಡಿದ್ದೇನೆ. ಇವಾಗ ಇದರಲ್ಲಿ ಅಕ್ಕಿ, ಕೆಂಪಕ್ಕಿ ನೆನೆಸಿದ್ದೆ ಕಜ್ಜಾಯಕ್ಕೆ ಅಂತ, ಅದನ್ನು ಸೋರ್ಲಾಕ್ತಿದ್ದೀನಿ. ಅಕ್ಕಿನ ಸೋರಾಕೋದಕ್ಕೆ ಮುಂಚೆ ಒಂದು ಗ್ಲಾಸು ನೀರನ್ನ ನೆನೆಸ್ಕೊಂಡಿರೋ ನೀರನ್ನ ಪಾಕಕ್ಕೆ ಅಂತ ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಎತ್ಕೊಂಡಿದ್ದೀನಿ. ಇವಾಗೆಲ್ಲ ನಾನು ಪೂರ್ತಿ ನೀರೆಲ್ಲ ಸೋರಿಸ್ಬಿಟ್ಟಿದ್ದೆ. ನಾನು ಮರದಲ್ಲಿ ಹಾರಕ್ಕೆ ಹಾಕ್ತೀನಿ.